ಕರಾವಳಿಯ ದೈವ ದೇವರುಗಳ ಕಾರಣಿಕ ನನಗೆ ಚೆನ್ನಾಗಿ ತಿಳಿದಿದೆ. ಇಲ್ಲಿನ ಬಬ್ಬುಸ್ವಾಮಿ ಗರ್ಭಗುಡಿ ನಿರ್ಮಾಣಕ್ಕೆ ವೈಯಕ್ತಿಕ ನೆಲೆಯಲ್ಲಿ ಸಹಾಯ ಮಾಡುತ್ತೇನೆ ಹಾಗೂ ಸರ್ಕಾರದ ನೆಲೆಯಲ್ಲಿ ಅನುದಾನ ಒದಗಿಸಲು ನಾನು ಪ್ರಯತ್ನಿಸುತ್ತೇನೆ ಎಂದು ಉಡುಪಿ ಶಾಸಕ ಯಶಪಾಲ್ ಸುವರ್ಣ ಹೇಳಿದರು. ಪರಿವಾರ ಸಹಿತ ಬೊಬ್ಬರ್ಯ ದೈವಸ್ಥಾನ ಉಪ್ಪೂರು ಪರಾರಿ ಇದರ ನೂತನ ಗರ್ಭಗುಡಿ ನಿರ್ಮಾಣಕ್ಕೋಸ್ಕರ ಶಿಲಾನ್ಯಾಸ ಕಾರ್ಯಕ್ರಮ ಹಾಗೂ ನಿಧಿಕುಂಭ ಸ್ಥಾಪನಾ ಮಹೋತ್ಸವ ವೇದಮೂರ್ತಿ ಗುರುರಾಜ್ ಭಟ್ ಕೊಳಲಗಿರಿ ಇವರ ಅಧ್ಯಕ್ಷತೆಯಲ್ಲಿ ಲಕ್ಷ್ಮೀಶ್ ಭಟ್ ಪರಾರಿ ಇವರ ಪೌರೋಹಿತ್ಯದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಶಾಸಕ ಯಶಪಾಲ್ ಸುವರ್ಣ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದರು. ಹಿರಿಯ ಪುರೋಹಿತರಾದಂತಹ ಶ್ರೀಯುತ ಅನಂತರಾಮ್ ಭಟ್ ಪರಾರಿ ಇವರು ನಿಧಿಕುಂಭ ಸ್ಥಾಪನೆಯನ್ನ ಮಾಡಿದ್ರು. ತುಳುನಾಡು ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಫ್ರಾಂಕಿ ಡಿಸೋಜ ಈ ಸಂದರ್ಭದಲ್ಲಿ ಮಾತನಾಡಿದರು. ವೇದಮೂರ್ತಿ ಗುರುರಾಜ್ ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಸತೀಶ್ ಪೂಜಾರಿ ಕೀಲಂಜೆ, ಗಣಪತಿ ದೇವಸ್ಥಾನ ಆಡಳಿತ ಮುಖ್ಯಸ್ಥರು ಪ್ರಶಾಂತ್ ಸುವರ್ಣ ಮಾಯಾಡಿ, ಉದ್ಯಮಿಗಳು ಮತ್ತು ಸಮಾಜ ಸೇವಕರು ನವೀನ್ ಪೆರ್ಡೂರು, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಹಾವಂಜೆ ಆಡಳಿತ ಮುಖ್ಯಸ್ಥ ಸುರೇಶ್ ಬಿ ಶೆಟ್ಟಿ, ಉಪ್ಪೂರು ವ್ಯವಸಾಯ ಸೇವಾ ಸೊಸೈಟಿ ಅಧ್ಯಕ್ಷ ರಮೇಶ್ ಎನ್ ಶೆಟ್ಟಿ, ನಗರ ಪ್ರಾಧಿಕಾರದ ಅಧ್ಯಕ್ಷ ದಿನಕರ್ ಹೇರೂರು, ವಕೀಲರು ಮತ್ತು ಯುವ ಬಿಲ್ಲವ ಜಿಲ್ಲಾಧ್ಯಕ್ಷ ಪ್ರವೀಣ್ ಪೂಜಾರಿ, ಮಲ್ಪೆ ಸಾಯಿ ಶ್ಯಾಮ್ ಬೋಟ್ ಇದರ ಮಾಲೀಕರಾದ ಹರೀಶ್ ಪೂಜಾರಿ ಮಲ್ಪೆ, ಉಪ್ಪೂರು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಶ್ರೀಮತಿ ಗಾಯತ್ರಿ, ಉಪ್ಪೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸತೀಶ್ ಪೂಜಾರಿ, ಉದ್ಯಮಿ ರಾಜು ಪೂಜಾರಿ, ಕೀಳಿಂಜೆ ದೈವಸ್ಥಾನಗಳ ಆಡಳಿತ ಮುಖ್ಯಸ್ಥರ ದಪ್ಪ ಶೆಟ್ಟಿ, ಆತ್ಮಾರಾಮ ಪಾಟೀಲ್, ಸ್ಥಳದಾನಿಗಳಾದಂತಹ ಸೀತಾ ನಾಯಕ್, ಪಂಚಾಯತ್ ವಾರ್ಡ್ ಮೆಂಬರ್ ಆದ ರಾಜೇಶ್ವರಿ ಮಸ್ಕರೇನಸ್ ಉಪಸ್ಥಿತರಿದ್ದರು.
ಅಂತೆ. ಹಾಗಿದ್ದಾಗ ನಾವು ಹುಟ್ಟಿದಾಗಲೇ ನಮ್ಮ ದೈವವನ್ನು ನೋಡಿಕೊಂಡು ಬೆಳೆದು ಅವರ ಅಂಗಳದಲ್ಲಿ ಬೆಳೆದುಕೊಂಡು ಬಂದವರು. ಆಗಿನ ಕಾಲದಲ್ಲಿ ಮಾಸ್ಟರ್ ಹೇಳಿದ ಹಾಗೆ ಪ್ರಾಸ್ತಾವಿಕವಾಗಿ ಒಂದು ಪ್ರಸ್ತಾಪನೆ ಅಂತೇಳಿ, ಅಂದರೆ ಈ ಜಾಗದ ಇತಿಹಾಸವನ್ನು ಹೇಳುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ನಾನು ಕಂಡಂತಹ ಹಾಗೆ ನನ್ನ ಬೊಬ್ಬರ್ಯ ಎನ್ನುವಂಥ ರೀತಿಯಲ್ಲಿ ಹೇಳುವುದು ಅಂತೇಳಿ. ಆದರೆ ಸಣ್ಣದಿರುವಾಗ ಈ ಜಾಗದಲ್ಲಿ ಬಂದು ಒಂದು ಹಳೆಯದಾದಂತಹ ಒಂದು ಅಂಬಟೆಯ ಅಂಬಡೆಯ ಮರದ ಬುಡದಲ್ಲಿ ಇದ್ದಂತಹ ಬೊಬ್ಬರ್ಯ, ಅಂಬಡೆಯ ಮರದ ಬೇರಿನಲ್ಲಿ ಕೂತು ನಾವು ದೇವರ ದೈವದ ಕೋಲವನ್ನೆಲ್ಲ ನೋಡಿದವರು. ಕಾಲಿನ ಅಡಿಯಲ್ಲಿ ಇರುವೆ ಬಂದು ಚುಚ್ಚುತ್ತಾ ಇತ್ತು, ಅಥವಾ ಸೊಳ್ಳೆಯ ಅಲ್ವಾ ಪಾಟ್ಲರೆ, ಸೊಳ್ಳೆಗಳ ಕಾಟದಿಂದ ಕಾಟಕ್ಕೆ ಬೇಸತ್ತಾದರೂ ಆ ಭಗವಂತನನ್ನು ನೋಡಬೇಕು ಎನ್ನುವಂಥ ಒಂದು ಆಸೆಯಿಂದ ಆ ಬೊಬ್ಬರನ್ನು ಇದೇ ಜಾಗದಲ್ಲಿ ನೋಡಿದವರು. ಕಾಲ ಕೂಡಿ ಬಂದಿದೆ, ಈಗ ದೇವರನ್ನು ಚಂದ ಮಾಡಬೇಕು ಅಂತೇಳಿ, ಭಗವಂತನಿಗೆ ಬೇಕು ಅಂತೇಳಿ ನಾವು ಕೊಡುವಂಥದ್ದಲ್ಲ, ಭಗವಂತ ನಮಗೆ ಬೇಕು ಎನ್ನುವಂಥ ರೀತಿಯಲ್ಲಿ ನಾವು ದೇವರನ್ನು ಅರ್ಚಿಸಬೇಕು ಅಂತೇಳಿ. ಹಾಗಿದ್ದಾಗ ಸ್ವರ್ಣ ನದಿಯ ತಟದಲ್ಲಿ ವಿಶೇಷವಾಗಿ ಈ ಊರು ಹೇಗಿತ್ತು ಅಂತೇಳಿ ಕೇಳಿದ್ರೆ, ಪರಾರಿ ಎನ್ನುವಂಥದ್ದು ಇತ್ತೆ ಆ ಕಾಶ್ಮೀರದಿಂದ ಕನ್ಯಾಕುಮಾರಿಯ ಒಂದು ಭೂಪಟ ತೆಗೆದ್ರೆ ನಮ್ಮದು ಕೊನೆಯದ್ದು ಇದು ಯಾವುದು ಕೇಳಿದ್ರೆ ಕನ್ಯಾಕುಮಾರಿ. ಪರಾರಿ ಅಂದ್ರೆ the end, picture ಮುಳುಗುವಾಗ the end, Parari ಕೊನೆಗೆ ಅಂತ. ಪರಾರಿ ಅನ್ನುವಂಥ ಊರೇ ಕೇಳಿಲ್ಲ ಕೆಲವರು. ಒಲ್ತ ಇರು ಒಲ್ತ ಭಟ್ರು ಅಂತೇಳಿ ನಾವು ಪೂಜೆಗೆ ಹೋದಾಗ ಹೇಳಿದ್ರೆ ಪರಾರಿ, ಪರಾರಿಯ ಅವು ಅಲ್ಪ ಅಂದ್ರೆ ಆ ರೀತಿಯ ಒಂದು ಹೆಸರಿತ್ತು ನಮ್ಮ ಊರಿಗೆ. ಒಂದು ದೇವರ ಅನುಗ್ರಹದಿಂದ ಈ ಜಾಗದಲ್ಲೊಂದು ರಾಜ್ಯ ಹೆದ್ದಾರಿ ಆಗುವಂತಹ ಒಂದು ಸಂದರ್ಭ.
ಪಂಡ ಎಂಕ್ ತೆರಿದಿನ ಪ್ರಕಾರ ಒಂಜಿ ಏಳು ವರ್ಷದ ಪ್ರಾಯಡ್ ಎಂಕ್ ತೆರಿದುಂಡು. ಇನಿಕ್ಲ ನೆನೆಪುಂಡು ಎಂಕ್ ಏಳು ವರ್ಷದ ಪ್ರಾಯಡ್ ಯಾನ್ ಏನಪುರ ಮುಲ್ಪ ಆತಂಡ ಅಂದದು. ನಮ್ಮ ವಿನ್ಸೆಂಟರ್ ಮೂಲೆ ಉಲ್ಲೇರು ದಯಪಂಡ ಅರೆನೊಟ್ಟು ಬಾರಿ ಏನ್ ಬೇಲೆ ಎಲ್ಲ ಮಲ್ದೆ, ಬೇತೆ ಬೇತೆ ಎಂಕಲ್ನ ಕ್ಷೇತ್ರಡ್ ಬೇಲೆ ಮಲ್ದ, ಅರೆನ ಒಟ್ಟುಗೆ ಯಾನ್ ಎತೋ ಮದ್ಮೆ ಮಲ್ದ ಎಂಕಲ್ ಕೆಲವು ಪೊಂಜು ಪೊನ್ನುಲೇನು ಎಂಕಲನೆ ಕ್ರಿಶ್ಚಿಯನ್ ಸಮುದಾಯದಗಲೇನು ಆನಲೆಗ್ ಅರೆನ ಒಟ್ಟುಗೆ ಎತ್ತದು ಯಾನ್ ಬೇಲೆ ಮಲ್ದೆ. ಅರೆ ಪೂರ ಕ್ಲಿಯರ್ ನೆಟೆ ಈ ಬೊಬ್ಬರಿಯದ ಸ್ಥಾನಡ್ ಕೈತಳ್ಳಿ ಪುಣಿ ಪಂಡ ಎಂಕಲ್ನ ವಿನ್ಸೆಂಟರ್ ನಮ್ಮ ಈ ಧರ್ಮ ಎಂಕಲ್ನ ಕ್ರೈಸ್ತ ಧರ್ಮ ಪನ್ಪಿನಂಡ ಅಂಚನೆ ಎಂಕಲ್ನ ಈ ವಟಾರದ ಎಂಕಲ್ನ ಜವಣೇರು ಮಾತಲ ಎಂಕಲ್ನ ಈ ಬೊಬ್ಬರಿಯಾಗ ಮೇರನ ಪ್ರೀತಿ ದೀದ್ ಮೂಲ ಬೇಲೆ ಮಲ್ತೊಂದಿತ್ತಿನಗಲ್. ಯಾನ್ ಕಿನ್ನೆ ಪನಗ ಯಾನ್ ಇಡೆಗೆ ಈ ಕೋಲ ಅವನಗ ಇಡೆ ಬರೊಂದಿತ್ತೇನ. ಭಟ್ರ ಎಂಕಲ್ನ ಗುರುರಾಜ್ ಭಟ್ರ ಪಂಡೆ ರುಂಜಿ ಪಾತೆರ ಅಂಬಡೆದ ಮರತ ಬುಡಟ್ ಬೊಬ್ಬರಿ ಐತೀನಿ ಅಲ್ಪ ಪೂಜೆ ಒಂದಿತ್ತೀನಿ ಅಂದ್. ಒಂದು ನಿಜಾದ್ಲ ಆರ್ ಪಂತಿನಿ ಸುಲ್ಲಾತ್ ದಯಪಂಡ ಹೆಂಗ್ ಗೊತ್ತುಂಡು ಎಂಕಲ್ ಪಜೆ ಪಾಡ್ದು ಎಂಕಲ್ ಕುದೊಂದು ಕೋಲ ತೋಂದಿತ್ತ ಆ ಟೈಮುಡು. ಆ ಅಂಬಡದ ಮರ ಈ ಜಾಗ ಕಟ್ ಮಲ್ಪಣಗ ಅಂಬಡದ ಮರ ಕಟ್ ಮಲ್ತ್ ಪಾಡ್ದಿತ್ತಾರೆ. ಈ ಜಾಗ ಡೀಲ್ ಮಾಡ್ತೀನಿ ಯಾನೆ ಈ ಬದಿತ್ತ ಜಾಗ ಇದೆ ಕೋಡೆ ಎಂಕಲ್ ಒಂಜಿ ಮಾರ್ಕ್ ಮಲ್ದ ಈ ಜಾಗ ಡೀಲ್ ಮಲ್ದ ಎಂಕಲ್ ನಾಲ್ ವರ್ಷ ಅಂಡೆ ಅಗ್ರಿಮೆಂಟ್ ಮಲ್ದದು. ಇನಿಕ್ಲ ಈ ಜಾಗ ಗೆತ್ತೊಂಡ್ರೆಗ್.
ಇವತ್ತು ಈ ನಂಬಿಕೆಯಲ್ಲಿ ನಮ್ಮೆಲ್ಲ ಭಕ್ತರು ಅದನ್ನು ನಂಬ್ಕೊಂಡು ಬರ್ಲಿಕ್ಕೆ ಹೋಗಿ ಇವತ್ತು ಬಹಳಷ್ಟು ವೇಗವಾಗಿ, ಯಾಕೆಂದರೆ ಉಡುಪಿಯ ಜನರು ಯಾವುದೇ ಊರಿಗೆ ಹೋಗಲಿ, ಯಾವುದೇ ಕ್ಷೇತ್ರದಲ್ಲಿ ತನ್ನನ್ನು ಕೈ ಆಡಿಸಿದಾಗ ಬಹುಶಃ ಅದರಲ್ಲಿ ಯಶಸ್ವಿ ಆಗಲಿಕ್ಕೆ ಕಾರಣ ಏನಂತ ಹೇಳಿದ್ರೆ ನಮ್ಮಲ್ಲಿರುವಂಥ ಆ ಧಾರ್ಮಿಕ ಶ್ರದ್ಧೆ, ಆ ಧಾರ್ಮಿಕ ಭಾವನೆಯಿಂದ ಅದು ಸಾಧ್ಯವಾಗಿದೆ. ಅದರಿಂದಾಗಿ ಇವತ್ತು ನಮ್ಮ ಇರುವಂತಹ ಈ ದೈವಾರಾಧನೆಗಳಿಗೆ ಇವತ್ತು ಬಹಳಷ್ಟು ಮಹತ್ವವನ್ನು ನಮ್ಮ ಕರಾವಳಿ ಜಾಗದ ಭಾಗದ ಜನರು ಮಾತ್ರ ಅಲ್ಲ, ಇವತ್ತು ಪರ ಊರಿನವರು ಕೂಡ ಅದನ್ನ ಮೇಲೆ ನಂಬಿಕೆ ಇಟ್ಕೊಂಡು ಅದರ ನೇಮೋತ್ಸವ ಸಂದರ್ಭದಲ್ಲಿ ಇರ್ಬೋದು, ಬ್ರಹ್ಮಕಲಶ ಸಂದರ್ಭದಲ್ಲಿ ನಮ್ಮನ್ನು ಕೈ ಜೋಡಿಸುವಂಥ ಒಂದು ರೂಢಿಯಾಗಿದೆ. ಈಗಾಗಲೇ ನಮ್ಮ ಕರಾವಳಿ ಆರಾಧನೆಯ ಬಗ್ಗೆ ಬಹಳಷ್ಟು ಚಲನಚಿತ್ರದಲ್ಲಿ ಕೂಡ ಅದನ್ನು ಇವತ್ತು ಇನ್ನಷ್ಟು ಜನರಿಗೆ ತಿಳಿಸುವಂಥ ಕೆಲಸ ಆಗಿದೆ ಅಂತ ಹೇಳಿದ್ರೆ ನಮ್ಮ ಕರಾವಳಿಯ ಈ ಧಾರ್ಮಿಕ ಶಕ್ತಿ ಎನ್ನುವುದನ್ನು ನಾವು ಒಮ್ಮೆ ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಸತಿ ಪ್ರಶಾಂತ್ ಮಾಸ್ಟರ್ ಹೇಳಿದ್ರು, ಎಂತ ಅಲ್ಲಲ್ಲ, ಯಾವ ಬೊಬ್ಬರಿ ಹೇಳಿದ್ ನೀವು? ಹೆದ್ದಾರಿ ಬೊಬ್ಬೆ ಅಂತ. ಖಂಡಿತವಾಗಿಯೂ ಬೊಬ್ಬರಿಯ ದೇವರು ಅಂತ ಹೇಳಿದ್ರೆ ಕರಾವಳಿ ಭಾಗದಲ್ಲಿ ಮಾತ್ರ ಹೆಚ್ಚು ಆರಾಧನೆ ಮಾಡೋರು. ಬೊಬ್ಬರಿ ಬರುವುದು ಹೇಗೆ ಅಂತ ಹೇಳಿದ್ರೆ, ಆ ನೆರೆ ಬಂದ ಸಂದರ್ಭದಲ್ಲಿ ಮರದಲ್ಲಿದ್ದ ಆ ದೈವ ಆ ಮರ ಬಿದ್ದು ನೆರೆಯಲ್ಲಿ ಬಂದು ಎಲ್ಲಿ ಅದು ಸ್ಥಾಪನೆ ಆಗ್ತದೆ ಅಲ್ಲಿ ಆ ದೈವ ಪ್ರತಿಷ್ಠೆ ಆಗ್ತದೆ ಅಂತ. ಯಾಕಂದ್ರೆ ಇದು ನಂಬಿಕೊಂಡು ಬಂದದ್ದು. ಯಾಕಂದ್ರೆ ನಾವು ಕರಾವಳಿ ಭಾಗದಲ್ಲಿ ಅತಿ ಹೆಚ್ಚು ಬೊಬ್ಬರಿ ದೇವರ ನಾವು ಅದರ ಪ್ರಾರ್ಥನೆ ಮಾಡುವ ಮೂಲಕ ನಾವು ಅದರ ಕಾರ್ಯವನ್ನು ಮಾಡ್ತೇವೆ. ಬಹುಶಃ ತಮಗೆ ಗೊತ್ತಿರ್ಬೋದು, ನಾವು ಯಾವುದೇ ಸಂದರ್ಭದಲ್ಲಿ ಸಮುದ್ರದಲ್ಲಿ ಏನಾದರೆ ಏರುಪೇರಾದಾಗ ಪ್ರಥಮತವಾಗಿ ನಾವು ಕೈ ಮುಗಿದು ಬೊಬ್ಬರನಿಗೆ, ಯಾವುದೇ ಅನಾಹುತ ಆಗಬಾರ್ದು, ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದು. ಅದೇ ರೀತಿ ಮತ್ಸ್ಯ ಸಂಪತ್ತಲ್ಲಿ ಕೂಡ ಏನಾದರೂ ಏರುಪೇರಾದಾಗ ನಾವು ಪ್ರಥಮತವಾಗಿ ಬೊಬ್ಬರನಿಗೆ ಕೈ ಮುಗಿದು ನಮ್ಮ ಈ ಕೆಲಸ ಕಾರ್ಯ ಪ್ರಾರಂಭ ಮಾಡ್ತೇವೆ. ಅದರಿಂದಾಗಿ ಬೊಬ್ಬರಿ ದೇವರು ಬಹಳ ಕರಾವಳಿ ಭಾಗದ ಮಾತ್ರ ಹೆಚ್ಚು ಕಾಣಲಿಕ್ಕೆ ಸಿಗ್ತದೆ. ಅದರಿಂದ ಬೊಬ್ಬರಿ ಉಳಿದ್ರೆ ಖಂಡಿತವಾಗಿಯೂ ಮತ್ಸ್ಯ ಸಂಪತ್ತು ಯಾವ ರೀತಿ ಉಳಿತದೆ, ಅದೇ ರೀತಿ ಒಂದು ಊರಿನ ಅಭಿವೃದ್ಧಿ.